ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ 32,438 ಏನು ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಎಷ್ಟು, ಅದೇ ರೀತಿ ಈ ಸಾರಿ ಬೆಂಗಳೂರು ಅಥವಾ ಹುಬ್ಬಳ್ಳಿಗೆ ಎಷ್ಟು ಕಟಾಪ್ ನಿಲ್ತಂತ ಇವತ್ತಿನ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಪ್ರತಿನಿತ್ಯದ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ.
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರೆ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೂ GK ಆಗಿರ್ಬೋದು. ಸ್ನೇಹಿತರೆ, GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಅದರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಮತ್ತು ಅದರ ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ನಿಮಗೆ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ಕೈ ಬರದ ಡೀಟೇಲ್ಸ್ ನೋಟ್ಸು ಕೂಡ ಇರ್ತದೆ. ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೊಡ್ತಾರೆ. ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ ಸೇರಿಸಿ ಕೇವಲ 200 ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಈ ವಿಡಿಯೋನ ಈ ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ, ಮೆಸೇಜನ್ನು ಮಾಡಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಹುಬ್ಳಿ ಜೋನ್ ಇಲ್ಲಿ 503 ಪೋಸ್ಟ್ ಅದ. ಇದು ಎಲ್ಲರಿಗೂ ಗೊತ್ತೈತಿ. ಅಪ್ಲಿಕೇಶನ್ ಹಾಕಿದವ್ರ ಸಂಖ್ಯೆ ಎಷ್ಟು, ಅದೇ ರೀತಿ 2013, 18, 19ರಲ್ಲಿ ಕಟಾಪ್ ಎಷ್ಟು ನಿಂತಿತ್ತು, ಪಾಯಿಂಟ್ ಎಷ್ಟು ನಿಂತಿತ್ತು ಎಲ್ಲ ನೋಡೋದಾದರೆ ಸ್ನೇಹಿತರೆ, ಮೊದಲಿಗೆ 2013ರಲ್ಲಿ ನೋಡೋಣ. 2013ರಲ್ಲಿ 45,000 ಹುದ್ದೆಗಳಿಗೆ ವೇಕೆನ್ಸಿ ಇದ್ದು ರಿಕ್ವೈರ್ಮೆಂಟ್ ಆಗಿತ್ತು. 80 ಲಕ್ಷ ಜನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದರು. ಒಂದು ಹುದ್ದೆಗೆ 177 ಪಾಯಿಂಟ್ ರೀ. ಇದು ಸ್ಮಾರ್ಟ್ಫೋನ್ ಯುಗ ಬರೋಕ್ಕಿಂತ ಪೂರ್ವದಲ್ಲಿ. ಅದೇ ರೀತಿ 2018ರಲ್ಲಿ 62,997 ಹುದ್ದೆಗಳು ರಿಕ್ವೈರ್ಮೆಂಟ್ ಆಗಿತ್ತು. 1 ಕೋಟಿ 90 ಲಕ್ಷ ಜನ ಅರ್ಜಿ ಸಲ್ಲಿಸಿದರು. 302 ಪಾಯಿಂಟ್ ಇತ್ತು ಒಂದು ಹುದ್ದೆಗೆ.
ಅದೇ ರೀತಿನ 2019ರಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಪೋಸ್ಟ್ ಖಾಲಿ ಇದ್ದು, ಅವಾಗ 1 ಕೋಟಿ 15 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. 110 ಪಾಯಿಂಟ್ ಇತ್ತು ಒಂದು ಹುದ್ದೆಗೆ. ಅರ್ಜಿ ಸಲ್ಲಿಸೋರ ಸಂಖ್ಯೆ ಯಾಕೆ ಈ ರೀತಿ ಹೆಚ್ಚು ಕಡಿಮೆ ಆಗ್ತದೆ ಅಂದರೆ, ಅಪ್ಲಿಕೇಶನ್ ಏನಾದರೂ ಇಶ್ಯೂ ಬಂತಪ್ಪ ಅಂದ್ರೆ, ಅರ್ಜಿ ಸಲ್ಲಿಸುವಾಗ ಇಶ್ಯೂ ಬಂತಂದ್ರೆ ಒಂದಿಷ್ಟು ಕಡಿಮೆ ಅರ್ಜಿ ಸಲ್ಲಿಕೆ ಬಿದ್ದಿರ್ತದೆ. ಮತ್ತು ಅದಕ್ಕೆ 15 ದಿವಸ, 20 ದಿವಸ ಒಂದು ಕೆಲವೊಂದು ಸಾರಿ ಟೈಮ್ ಕೂಡ ಕೊಟ್ಟಿರ್ತಾರೆ. ಅದರಿಂದ ಆಗಿ ಕೂಡ ಹೆಚ್ಚಿನ ಅರ್ಜಿ ಕೂಡ ಬಂದಿರ್ತಾವೆ. ಇನ್ನು ಅದೇ ರೀತಿ ಈಗ 2025ರಲ್ಲಿ 32,438 ಹುದ್ದೆಗಳಿಗೆ ರಿಕ್ವೈರ್ಮೆಂಟ್ ಆಗಿದೆ. 1 ಕೋಟಿ 8 ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದಾರೆ. ಒಂದು ಹುದ್ದೆಗೆ 333 ಪಾಯಿಂಟ್ ಐತ್ರಿ. ತಿಳಿತಲ್ಲ? ಇಲ್ಲೆಲ್ಲ ನೋಡಿದ್ರಿ, ಹೈಯೆಸ್ಟ್ ಪಾಯಿಂಟ್ ಇರೋದು ಯಾವುದು? ಈ ಸಾರಿ ಕಡಿಮೆ ಹುದ್ದೆ ಅದಾವು. ಮತ್ತು ಕೊರೋನಾ ಆದಮೇಲೆ ಫಸ್ಟ್ ರಿಕ್ವೈರ್ಮೆಂಟ್ ರೀ. ಸಾಕಷ್ಟು ಅಭ್ಯರ್ಥಿಗಳು ರಿಕ್ವೈರ್ಮೆಂಟ್ ಆಗಿ ಕಾಯಕತ್ತೀರಿ. ಇಲ್ಲಿ ವರ್ಷದ ವರ್ಷ ಆಗ ಕರೆದ್ರಂದ್ರೆ ಇಲ್ಲಿ ಪಾಯಿಂಟ್ ನೋಡ್ಕೋಬೋದು ನೀವು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ 1 ಲಕ್ಷ ಹುದ್ದೆ ಕರೆದಾಗ ಬರೀ 1 ಕೋಟಿ ಅಭ್ಯರ್ಥಿ ಹಾಕ್ಯಾರ. ಇಲ್ಲಿ 62,000 ಕರೆದಾಗ ಹತ್ರ ಹತ್ರ 2 ಕೋಟಿ ಸನಿಕ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ. ಅದೇ ವೇಕೆನ್ಸಿ ಕಡಿಮೆ ಅದಾವೆ, ಆದರೂ ಕೂಡ ಅರ್ಜಿ ಸಲ್ಲಿಸೋರ ಸಂಖ್ಯೆ ಜಾಸ್ತಿ ಐತಿ. ಆದ್ರೆ ಏನೇ ರಿಕ್ವೈರ್ಮೆಂಟನ್ನು ಪ್ರತಿ ವರ್ಷ ಮಾಡಿದಂಗೆ ರೀ. ಇದು 18ರ ಮಾಡ್ಯಾರ ಮತ್ತು 19ರ ಮಾಡ್ಯಾರ. ಈ ರೀತಿ ಮಾಡೋದ್ರಿಂದ ಜಲ್ದಿ ಒಂದಿಷ್ಟು ಕಡಿಮೆ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸೋದು ಕಡಿಮೆ ಆಗ್ತಾ, ಕಡಿಮೆ ಅರ್ಜಿ ಜನ ಸಲ್ಲಿಸ್ತಾರ. ತಿಳಿತಲ್ಲ? ಅದನ್ನು ಅದೇ ರೀತಿನ 5 ವರ್ಷ ಗ್ಯಾಪ್ ಇಟ್ಕೊಂಡು ಈ ಕರೆದಾರ್ರಿ 1 ಕೋಟಿ ಬರೀ 32,000 ಪೋಸ್ಟಿಗೆ. ಹಾಗಿದ್ರೆ ಲಾಸ್ಟ್ ಟೈಮ್ ಕಟಾಪ್ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದಾರೆ ನೀವು RRB group D ಇದು ಲಾಸ್ಟ್ ಟೈಮ್ ಅಂದ್ರೆ 2019ರದ ಕಟಾಪ್ ರೀ ಇದು. ಈಗ ಅರ್ಜಿ ಸಲ್ಲಿಸಿದವರು ನಮ್ಮ ಕರ್ನಾಟಕ ಅಭ್ಯರ್ಥಿಗಳದ್ದು ನಾವು ಮೇನ್ ಇಟ್ಕೊಂಡು ನೋಡೋದಾದ್ರೆ, ನಮ್ಮ ಅರ್ಜಿ ಸಲ್ಲಿಸಿದ ಹುಡುಗರು ಎಲ್ಲಿ ಸಲ್ಲಿಸ್ಯಾರಪ್ಪ ಅಂದ್ರೆ ಬೆಂಗಳೂರು ಅಥವಾ ಹುಬ್ಳಿಗೆ ಸಲ್ಲಿಸಿರ್ತಾರೆ. ಹುಬ್ಳಿ ಕಟಾಪ್ ನೋಡ್ಕೊಂಬಿಟ್ರಿ ಇಲ್ಲಿ ಅಥವಾ ಬೆಂಗಳೂರು ಕಟಾಪ್ ನೋಡ್ಕೊರಿ. ಜನರಲ್ ಕ್ಯಾಟಗರಿಗೆ 66, ತಡ್ರಿ, ಹಾಂ, OBC ಅಭ್ಯರ್ಥಿಗಳಿಗೆ 60, EWS ಅಭ್ಯರ್ಥಿಗಳಿಗೆ 50, SC ಅಭ್ಯರ್ಥಿಗಳಿಗೆ 51, 52, ST ಅಭ್ಯರ್ಥಿಗಳಿಗೆ 48. ಇದು ಬಂದು ಲಾಸ್ಟ್ ಇಯರ್ ಕಟಾಪು ಬೆಂಗಳೂರಿಗೆ ಸಂಬಂಧಿಸಿದಂತೆ. ಹಾಗಿದ್ರೆ ಈ ವರ್ಷ ಎಷ್ಟು ನಿಲ್ತದ್ರಿ ಕಟಾಪು? ಇದು ಭಾಳ ಇಂಪಾರ್ಟೆಂಟ್ ರೀ. ನಮ್ಮ ಜಾಸ್ತಿ ಜನ ಕರ್ನಾಟಕ, ಅದರಲ್ಲಿ 2 ಕೋಟಿ 75, ಸಾರಿ, 2,75,000 ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ ಇಲ್ಲಿ ನಮ್ಮ ಕರ್ನಾಟಕಕ್ಕೆ. ಹಾಗಿದ್ರೆ ಈ ಸಾರಿ ಪೋಸ್ಟ್ ಕೂಡ ಕಡಿಮೆ ಅದಾವು. ಹಾಗಿದ್ರೆ ಈ ಸಾರಿ ಕಟಾಪ್ ಎಷ್ಟು ನಿಲ್ತದ ಸ್ನೇಹಿತರೆ? ಇದು ಒಂದು ಅಂದಾಜದ ಎಕ್ಸ್ಪೆಕ್ಟೆಡ್ ಕಟಾಪ್ ನೋಡಿದಾರೆ ಸ್ನೇಹಿತರೆ. ಇಲ್ಲಿ ಈ ಸಾರಿ ನೀವು ಏನಾದರೂ ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ 1:1ಗೆ ಸೆಲೆಕ್ಷನ್ ಆಗ್ಬೇಕು. ಇಲ್ಲಪ್ಪ ಅಂದ್ರೆ ನಾವು 1:5ಗೆ ಆದ್ರೂ ಓಕೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೀವು 68ರಿಂದ 70 ಬೇಕ್ರಿ. ಇದು 1:5 ಅಂದ್ರೆ ಫಿಸಿಕಲ್ ಲಿಸ್ಟಿಗೆ ಕುಂದ್ರಾಕ. ಅಂದ್ರೆ ಕಟಾಪ ನಿಮ್ದು ಏನಾದ್ರು 1:1 ಬೇಕಂದ್ರೆ 75 to 80, 78 ಪುಂಟ ಬೇಕ್ರಿ. ನಾ ಅದೇ ರೀತಿ ಪ್ರತಿಯೊಂದು ಕೂಡ ಅದೇ ರೀತಿ ಇಲ್ಲಿ ಕಟಾಪ್ ಫಿಸಿಕಲ್ಗೆ ಕಟಾಪ್ ಬೇರೆ ಇರ್ತೈತೆ, 1:1ಗೆ ಕಟಾಪ್ ಬೇರೆ ಇರ್ತದೆ. ಈಗ 1:1ಗೆ ಅಂತ ಹಿಡ್ಕೊಂಡು ನೋಡಿದ್ರು ಕೂಡ ಇಲ್ಲಿ ನೀವು ಮಿನಿಮಮ್ ಅಂದ್ರೆ OBC ಅಭ್ಯರ್ಥಿ ಆಗಿದ್ರೆ 72+ ಅಥವಾ 70+ ಆದರೂ ಸ್ಕೋರ್ ಮಾಡಲೇಬೇಕಾಗ್ತದೆ. ಇನ್ನು ಅದೇ ರೀತಿ EWS ಅಭ್ಯರ್ಥಿಗಳಿಗೂ ಕೂಡ 65+ ಸ್ಕೋರನ್ನು ಮಾಡಲೇಬೇಕು. ಅದೇ ರೀತಿ SC ಅಭ್ಯರ್ಥಿಗಳು ಕೂಡ ನೀವು ಇಲ್ಲಿ ಕಡಿಮೆ ಅಂದರೂ ಕೂಡ 68 ಆದರೂ ಕೂಡ ಮಾಡಲೇಬೇಕು.
ಸ್ನೇಹಿತರ, ಮೊದಲಿಗೆ EWS ಅಂದ್ರೆ ಏನಂತ ಗೊತ್ತಿದಿಲ್ಲ, ಅದನ್ನು ಯಾವ ರೀತಿ ಅರ್ಜಿ ಸಲ್ಲಿಸಿ ತಗೊಳ್ಳೋದಂತ ಗೊತ್ತಿದಿಲ್ಲ. ಆದರೆ ಈಗ ಎಲ್ಲರಿಗೂ ಗೊತ್ತಾಗೈತ್ರಿ, ಸಾಕಷ್ಟು ಅಭ್ಯರ್ಥಿಗಳ ಕಡೆ EWS form ಐತ್ರಿ. ಅದರಲ್ಲೂ ಮುಂಬೈ ಅಂತ ಏನಾರ ಸಿಟಿಯಾಗ ಹೋದ್ರಂದ್ರೆ ಅಥವಾ ಮಹಾರಾಷ್ಟ್ರದಾಗ ಹೋದ್ರಂದ್ರೆ 70%, 60% EWS certificate ಅದಾವ್ರಿ ಅವ್ರ ಕಡೆ. ಇದು ನಿಮಗೆ ನೆನಪಿರಲಿ. ನಾ ಅದೇ ರೀತಿ SC ಅಭ್ಯರ್ಥಿದು ನೋಡಿದ್ದೀನಿ. ST ಅಭ್ಯರ್ಥಿಗಳಿಗೆ ಹೋದ ವರ್ಷ ಎಷ್ಟು ನಿಂತಿತ್ತಪ್ಪ ಅಂದ್ರೆ 48 ನಿಂತಿತ್ತು. 48 ನಿಂತಂದ್ರೆ ಈ ಸಾರಿ ಎಷ್ಟು ನಿಂತದ? ಹತ್ರ ಹತ್ರ 70ರ ಸನಿಕ ಬರ್ಬೇಕು ರೀ ಇವರು. 67, 68 ಮಟ್ಟ ಬಂದ್ರೆ ಮಾತ್ರ ಇವರು ಕೂಡ ಸೆಲೆಕ್ಷನ್ ಆಗ್ತದ. ತಿಳಿತಲ್ಲ? ಇದು 2025ರದ್ದು ರೀ. ಇನ್ನು ಅದೇ ರೀತಿ ಪ್ರತಿಯೊಂದ್ರದ್ದು ಇರ್ತಾವೆ. ಓಲ್ಡದನ್ನು ನೋಡ್ತಾ ಹೋದ್ರೆ ಇಲ್ಲಿ ನೋಡ್ಕೋಬೋದು ನೀವು. ಮುಂಬೈಗೆ ಲಾಸ್ಟ್ ಟೈಮ್ 64, 58, 40, ಬರೀ EWS 40 ನಿಂತತ್ತು ನೋಡ್ರಿ. ಅದೇ ರೀತಿ SC 51, ST 44, ಈ ರೀತಿ ಕಡಿಮೆ ನಿಂತಿತ್ತು. ಬಟ್ ಈ ಸಾರಿ ಇಲ್ಲಿ ಕೂಡ ಕಡಿಮೆ ನಿಲ್ಲಲ್ಲ. ಇಲ್ಲಿ ಕೂಡ ಒಂದು ಮಿನಿಮಮ್ ಅಂದ್ರೆ 68 ಆದರೂ ಕೂಡ ಮಾಡಲೇಬೇಕು. 68 to 70+ score ಆದ್ರೆ ಮಾತ್ರ ನೀವು ಸೆಲೆಕ್ಷನ್ ಆಗ್ತದೆ ಎಲ್ಲಿ? ಮುಂಬೈಗೆ. ನಾ ಅದೇ ರೀತಿ ಚೆನ್ನೈಗೆ ಕೂಡ ಈ ಸಾರಿ ಚೆನ್ನೈಗೆ ಜಾಸ್ತಿ ಕಟಾಪ್ ನಿಲ್ಲುವ ಸಾಧ್ಯತೆ ಐತ್ರಿ. ಯಾಕಂದ್ರೆ ಅರ್ಜಿ ಸಲ್ಲಿಸಿದರ ಸಂಖ್ಯೆ ಚೆನ್ನೈದಲ್ಲಿ ಹೈಯೆಸ್ಟ್ ಇದೆ. ಈಗ ಬೆಸ್ಟಪ್ಪ ಅಂದ್ರೆ ಸಿಕಂದ್ರಾಬಾದು, ಮುಂಬೈ, ಚೆನ್ನೈ, ಬೆಂಗಳೂರು ಒಳಗೆ ನೋಡೋದು ಅಥವಾ ಹುಬ್ಬಳ್ಳಿ ಒಳಗೆ ನೋಡೋದಾತಂದ್ರೆ ಬೆಸ್ಟ್ ಅಂದ್ರೆ ಮುಂಬೈ ರೀ. ಮುಂಬೈಗೆ ಪೋಸ್ಟ್ ಜಾಸ್ತಿ ಇದ್ದು ಮತ್ತು ಅರ್ಜಿ ಸಲ್ಲಿಸಿದವ್ರ ಸಂಖ್ಯೆ ಅದಕ್ಕೆ ಅದಕ್ಕೆ ಮ್ಯಾಚ್ ಆಗೈತೆ ರೀ. ಬಟ್ ಇಲ್ಲಿ ಹುಬ್ಬಳ್ಳಿಯಾಗ ಕಡಿಮೆ ಪೋಸ್ಟ್, 2,75,000 ಜನ ಅಭ್ಯರ್ಥಿಗಳು. ಅದೇ ರೀತಿ ಇಲ್ಲಿ ಚೆನ್ನೈಗೆ ಕೂಡ 12 ಲಕ್ಷ ಪ್ಲಸ್ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಮುಂಬೈ ಕೂಡ 27 ಲಕ್ಷ. ಆದರೆ ಇಲ್ಲಿ ಪೋಸ್ಟ್ 7,000 ಇದ್ದು ರೀ. ಇಲ್ಲಿ 7,000 ಪ್ಲಸ್ ಇದ್ದು ನಡೀತೈತೆ. ಬಟ್ ಇಲ್ಲಿ ಚೆನ್ನೈಗೆ ಪೋಸ್ಟ್ ತುಂಬ ಇಲ್ಲಿ ಕಡಿಮೆ ಇದ್ದು ಆದರೂ ಕೂಡ ಅರ್ಜಿ ಸಲ್ಲಿಸೋರ ಸಂಖ್ಯೆ ಜಾಸ್ತಿ ಆಗೈತೆ. ಇಲ್ಲಿ ಕೂಡ ಕಟಾಪ್ ಅಂದ್ರೆ ಏನಿಲ್ಲ ಅಂದ್ರೆ 72+ ನಿಲ್ಲುವ ಸಾಧ್ಯತೆ ಐತ್ರಿ. ಐತಲ್ಲ? ಇಷ್ಟಾದರೂ ಮಾಡಲೇಬೇಕ್ರಿ ನೀವು. ಅದರಲ್ಲೂ ನಮ್ಮ ಬೆಂಗಳೂರಿಗೆ ಅರ್ಜಿ ಸಲ್ಲಿಸಿದಾರಂತೂ 70+ ಸ್ಕೋರ್ ಆಗಲೇಬೇಕ್ರಿ ಕಡ್ಡಾಯವಾಗಿ. 70+ ಆದ್ರೆ ಮಾತ್ರ ಈ ಸಾರಿ ಸೆಲೆಕ್ಷನ್ ಆಗ್ತದೆ, ಅದಕ್ಕಿಂತ ಕಡಿಮೆ ಆದ್ರೆ ಆಗಂಗಿಲ್ಲ ರೀ. ತಿಳಿತಲ್ಲ? ಎಲ್ಲ ಕೂಡ ಡೌಟ್ ಕ್ಲಿಯರ್ ಆದಂತ ಅನ್ಕೋತೀನಿ. ಯಾವುದೇ ಒಂದು ನೀವು ಮುಂಬೈಯಾಗ ಅರ್ಜಿ ಸಲ್ಲಿಸ್ರಿ, ಸಿಕಂದ್ರಾಬಾದ್ ಸಲ್ಲಿಸ್ರಿ, ಚೆನ್ನೈ ಸಲ್ಲಿಸ್ರಿ ಅಥವಾ ಬೆಂಗಳೂರು ಅಥವಾ ಹುಬ್ಬಳ್ಳಿ ಎರಡು ಒಂದ ರೀ. ಇದಕ್ಕೆ ಸಲ್ಲಿಸಿದ್ರು ಕೂಡ ಕಡಿಮೆ ಅಂದರೂ ಕೂಡ ನೀವು ಎಲ್ಲರೂ ಕೂಡ 70+ ಸ್ಕೋರ್ ಆದ್ರೆ ಮಾತ್ರ ನಿಮ್ಮದು ಈ ಸಾರಿ ಸೆಲೆಕ್ಷನ್ ಆಗುವ ಸಾಧ್ಯತೆ ಐತ್ರಿ. ಇಲ್ಲಾಂದ್ರೆ ಆಗಂಗಿಲ್ಲ. ನಿಮ್ದು ಏನಿದ್ರು ಟಾರ್ಗೆಟ್ 70+. ಹಾಗಿದ್ರೆ ಇನ್ನು ಎಕ್ಸಾಮ್ ಯಾವಾಗುತ್ತೆ ಅಂತ ಕೇಳಕತ್ತಿದ್ರೆ ಸಾಕಷ್ಟು ಅಭ್ಯರ್ಥಿಗಳು. ಸ್ನೇಹಿತರೆ, ಎಕ್ಸಾಮ್ ಬಂದು ನಿಮ್ಮದು ಹತ್ತತ್ರ ಯಾವಾಗ ಆಗ್ಬೋದಪ್ಪ ಅಂದ್ರೆ ಸೆಪ್ಟೆಂಬರ್ ಕೊನೆಯ ವಾರದಿಂದ ಸ್ಟಾರ್ಟ್ ಆಗೋ ಸಾಧ್ಯತೆ ಇತ್ತು, ಅಕ್ಟೋಬರ್ದಲ್ಲಿ ಆಗ್ಬೋದು. ಯಾವ ಅಂದಾಜಿನ ಮೇಲೆ ಹೇಳ್ತೀವಿ ಅಂದ್ರೆ ಹೇಳ್ತೀವಿ ನೋಡ್ರಿ ಸ್ನೇಹಿತರಲ್ಲಿ. ನಿಮ್ಮದು ಜುಲೈ 26ಕ್ಕೆ ಹಿಯರಿಂಗ್ ಡೇಟ್ ಐತಿ. ಇದರದ್ದು ಕೇಸದ್ದು ಕೇಸ್ ಜಜ್ಮೆಂಟ್ ಒಂದೇ ಡೇಟ್ನಾಗ ಮುಗಿಯಂಗಿಲ್ಲ. ಯಾವುದೇ ಇರಲಿ, ಅದು ಸಣ್ಣದೇ ಇರಲಿ, ದೊಡ್ಡದೇ ಇರಲಿ, ಬಟ್ ಇದು ನ್ಯಾಯಾಧೀಶರು ಕೂಡ ಚೇಂಜ್ ಆಗಿದ್ದಾರೆ. ಅದನ್ನೆಲ್ಲ ತಿಳ್ಕೊಂಡು ಬಂದು ಒಮ್ಮೆ ಒಂದೇ ಆದೇಶಕ್ಕೆ ಕೊಡಲ್ಲ, ಒಂದೇ ಒಂದೇ ಹಿಯರಿಂಗ್ ಡೇಟ್ಗೆ ಇದು ಮುಗಿಯಂಗಿಲ್ಲ ರೀ, ತೀರ್ಪು ಬರಂಗಿಲ್ಲ. ಒಂದೇ ಎರಡು ಹಿಯರಿಂಗ್ ಡೇಟ್ ಆಗ್ತದ. ಒಂದು ಈ ವಾರ ಬಿಟ್ಟು ಇನ್ನೊಮ್ಮೆ, ಇನ್ನೊಂದು ವಾರ ಬಿಟ್ಟು ಒಮ್ಮೆ, ಹತ್ರ ಹತ್ರ ಆಗಸ್ಟ್ 15 ಅಥವಾ ಆಗಸ್ಟ್ 15 ಬಂತು ಅದ್ರ ಡ್ಯೂಟಿ ಒಳಗೆ ಏನಾದರೂ ಬಿಜಿ ಆದ್ರಂದ್ರೆ ಮತ್ತೆ ಆಗಸ್ಟ್ 15ರ ನಂತರ ಕೂಡ ಹಾಕ್ತಾರೆ. ಹತ್ರ ಹತ್ರ ಇದು ಪೂರ ನೀವು ಆಗಸ್ಟ್ ಇದಕ್ಕೆ ಅಂತ ಕೇಸಿಗೆ ಅಂತ ಕೈ ಬಿಟ್ಟರು ಕೇಸ್ ಮುಗಿಯಾಕ ಆಗಸ್ಟಿಗೆ ಅಂತ ಕೈ ಬಿಟ್ಟರು. ನಂತರ ನಿಮ್ಮದು ಸೆಪ್ಟೆಂಬರ್ದಾಗ ಆಗ್ಬೋದು ಅಂತಿದ್ರೆ. ಬಟ್ ಸೆಪ್ಟೆಂಬರ್ದಾಗ ಈಗ ಆಲ್ರೆಡಿ ಗೊತ್ತದ ನಿಮಗೆ NTPC exam ನಡೆಯಕತ್ತಾವು ಗ್ರ್ಯಾಜುಯೇಟ್. ಇದಾದ ನಂತರ NTPC under graduate ನಡೀತದ. ಇದಾದ ನಂತರ CGL ಕೂಡ ನಡೀತದ. ಇದಾದ ಮೇಲೆ ಅಂದ್ರೆ ಸೆಪ್ಟೆಂಬರ್ ಕೊನೆಯ ವಾರದವರೆಗೂ ಕೂಡ ನಿಮ್ಮದು ಎಕ್ಸಾಮ್ ಶೆಡ್ಯೂಲ್ ಖಾಲಿ ಇಲ್ರಿ. ಎಕ್ಸಾಮ್ ಶೆಡ್ಯೂಲ್ ಯಾವಾಗ ಖಾಲಿ ಆಗ್ತದೆ? ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಖಾಲಿ ಆಗ್ತದೆ. ಆಮೇಲೆ ನಿಮ್ಮದು ಈ RRB group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ನಡೆಸ್ತಾರೆ ರೀ. ತಿಳಿತಲ್ಲ, ಇದು ಒಂದು ಅಂದಾಜಿನ ಮೇಲೆ ಇರ್ತದೆ. ಬಟ್ ಆಲ್ಮೋಸ್ಟ್ ಎಲ್ಲ ಅಕ್ಟೋಬರ್ ಫಸ್ಟ್ನೇ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡುವ ಸಾಧ್ಯತೆ ಐತಿ. ಇದನ್ನ ಇಟ್ಟುಕೊಂಡು ನೀವು ಸ್ಟಡಿಯನ್ನು ಮಾಡ್ಬೋದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನಿಮಗೇನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.